Honnavara taluk ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಕೃಷ್ಣಾ ಜಿ ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ಕೆಳಹಂತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಾನ್ ಕ್ಲಿನಿಕ್ ಸಿಬ್ಬಂದಿಗಳ ಕಾರ್ಯ ಮಹತ್ತರವಾದದ್ದು. ಆಸ್ಪತ್ರೆಯ ಅಭಿವೃದ್ಧಿಯಲ್ಲಿ ಅವರ ಪಾತ್ರ ಪ್ರಮುಖವಾಗಿದೆ. ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಸೌಲಭ್ಯಗಳು ಸರಿಯಾಗಿ ದೊರಕುವಂತಾಗಬೇಕು. ಕಾರ್ಮಿಕ ದಿನಾಚರಣೆಯ ಸಂದರ್ಭದಲ್ಲಿ ಅವರ ಜೀವನ ಮಟ್ಟ, ಸ್ಥಿತಿಗತಿಗಳ ಬಗ್ಗೆ ಅವಲೋಕಿಸಿಕೊಳ್ಳಬೇಕಾಗಿದೆ. ಈ ಸಂದರ್ಭದಲ್ಲಿ ಎಲ್ಲಾ ನಾನ್ ಕ್ಲಿನಿಕ್ ಸಿಬ್ಬಂದಿಗಳಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು.
ಎಲ್ಲ ಕಡೆಗೂ ಕಾರ್ಮಿಕರ ದಿನಾಚರಣೆ ಮಾಡ್ತೀವಿ. ನಾವು ಪ್ರತಿ ವರ್ಷವೂ ಮಾಡ್ತಾ ಇದ್ವಿ. ಈ ವರ್ಷವೂ ಯಾಕೆ ನಾವು ಬಿಡಬೇಕು, ಯಾಕೆ ಮಾಡಲೇಬೇಕು ಅನ್ನುವಂಥ ಇದರಿಂದ ಅತ್ಯಂತ
ಶ್ರಮಿಕರ ದಿನದ ಶುಭಾಶಯಗಳು. ಈ ಗೈನಕಾಲಜಿಸ್ಟಿಗೂ ಮತ್ತು ಲೇಬರ್ ಡೇಗೂ ಏನು ಸಂಬಂಧ ಅಂತ ಕೇಳ್ಬೋದು ನೀವು. ಸಂಬಂಧ ಇದೆ. ಲೇಬರ್ ಅಂದರೆ ಅಲ್ಲಿರೋ ಲೇಬರ್ ರೂಮ್ ಇದೆಯಲ್ಲ, ಅದೇ ಲೇಬರ್ ಇದು. ಅಲ್ಲಿ ಹೆಂಗಸರು ಕಷ್ಟಪಡ್ತಾರೆ, ಶ್ರಮಿಸ್ತಾರೆ. ಲೇಬರ್ ಅಂತ ಹೆಸರು ಬಂದಿದ್ದು ಅದೇ ಕಾರಣ. ಚಿಕಾಗೋದಲ್ಲಿ ಮೊದಲಿಗೆ ಈ ದಿನವನ್ನು ಆಚರಿಸುವ ಬಗ್ಗೆ ಆ ಸಮಯದಲ್ಲಿ ಅಲ್ಲಿನ ಗಿರಣಿ ಕಾರ್ ಕಾರ್ಮಿಕರು ಹೋರಾಟವನ್ನು ಮಾಡಿದ ಒಂದು ನೆನಪಿಗಾಗಿ ಮೊದಲಿಗೆ ಇದನ್ನು ಆಚರಿಸಬೇಕು ಅಂತ ಅಂದುಕೊಂಡ್ರು. ಸಾವಿರದ ಎಂಟುನೂರ ಎಂಬತ್ತ ಆರರಲ್ಲಿ ಅದು ಸಾರ್ವಜನಿಕವಾಗಿ ಎಲ್ಲ ಅಂತಾರಾಷ್ಟ್ರೀಯವಾಗಿ ಇಂಥ ಒಂದು ದಿನ.
ಇವತ್ತು ನಮ್ಮ ಆಸ್ಪತ್ರೆ ಒಂದು ಒಳ್ಳೆ ಹೆಸರು ತಗೊಂಡಿದೆ, ಇಷ್ಟು ಕ್ಲೀನಾಗಿದೆ ಅನ್ನೋದಾದರೆ ಅದಕ್ಕೆ ನಿಮ್ಮೆಲ್ಲರ ಶ್ರಮವೇ ಕಾರಣ. ಹಾಗಾಗಿ ನಿಮಗೆ ಸಿಗುವಂಥ ಸೌಲಭ್ಯಗಳು ಎಲ್ಲವೂ ಸಿಗಲೇಬೇಕು. ಅದಕ್ಕೆ ಸಾಕಷ್ಟು ಪ್ರಯತ್ನವನ್ನು.
ತುಂಬಾ ಒಳ್ಳೆಯ ಕಾರ್ಯಕ್ರಮ. ನಮ್ಮ ಈ ನೀವೆಲ್ಲರೂ ಇದ್ದೀರಲ್ವಾ, ನೀವು ಎಷ್ಟೊಂದು ಕೆಲಸ ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಶ್ರಮ ವಹಿಸಿ ಮಾಡ್ತೀರಂದ್ರೆ, ನೀವು ಅಷ್ಟು ಶ್ರಮ ವಹಿಸೋದ್ರಿಂದ ನಮಗೆ ಅನುಕೂಲಕರವಾದ ವಾತಾವರಣನ ಕಲ್ಪಿಸಿ ಕೊಡ್ತೀರಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿಯವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ನಾನ್ ಕ್ಲಿನಿಕ್ ಸಿಬ್ಬಂದಿಗಳಿಗೆ ಉಡುಗೊರೆ ವಿತರಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಆಸ್ಪತ್ರೆಯ ಉತ್ತಮ ಕಾರ್ಯನಿರ್ವಹಣೆಯಲ್ಲಿ ನಾನ್ ಕ್ಲಿನಿಕ್ ಸಿಬ್ಬಂದಿಗಳ ಪಾತ್ರ ಬಹುಮುಖ್ಯವಾಗಿದೆ. ಆಸ್ಪತ್ರೆಯ ಸ್ವಚ್ಛತೆ ಕಾಪಾಡುವಲ್ಲಿ ನಮ್ಮ ನಾನ್ ಕ್ಲಿನಿಕ್ ಸಿಬ್ಬಂದಿಗಳು ಶ್ರಮವಹಿಸಿ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳು ದೊರಕುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಯಾವಾಗಲೂ ಇರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಚರ್ಮರೋಗ ತಜ್ಞರಾದ ಡಾಕ್ಟರ್ ಶಿವಾನಂದ ಹೆಗಡೆ, ಆಡಳಿತ ಸಹಾಯಕ ಆಡಳಿತಾಧಿಕಾರಿಗಳಾದ ಶಶಿಕಲಾ ನಾಯ್ಕರವರು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ನಾನ್ ಕ್ಲಿನಿಕ್ ಸಿಬ್ಬಂದಿಗಳ ಕಾರ್ಯದ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಶುಭಾಶಯ ಕೋರಿದರು.
ನಮ್ಮ ಆಸ್ಪತ್ರೆಯ
ಕ್ಲಿನಿಕ್ ಸಿಬ್ಬಂದಿ ವರ್ಗದವರೇ, ಇವತ್ತಿನ ಆ, ಕಾರ್ಮಿಕರ ದಿನ ಅನ್ನೋಕ್ಕಿಂತ ನಮ್ಮನ್ನ ಈ ರೀತಿ ಒಂದು ದುಂಡುಮೈ ಸಮ್ಮೇಳನ ರೀತಿಯಲ್ಲಿ ಕುಳಿಸ್ಕೊಂಡು ಇಷ್ಟೆಲ್ಲ ಒಂದು ಗೌರವಪೂರ್ವಕವಾಗಿ ನಮಗೆ ನಮ್ಮ ವೈದ್ಯಾಧಿಕಾರಿಗಳ ಜೊತೆಗೆ ಎಲ್ಲರೂ ಆ, ಸಭೆಯನ್ನು ಮಾಡಿ ನಮ್ಮನ್ನ ಗೌರವಿಸ್ತಾ ಇದ್ದು ನಮ್ಗೆ ತುಂಬಾ ಇದು ಒಂದು ಮರೆಯಲಾರದಂತಹ ದಿನ ಅಂತ ನನ್ನ ಮನಸ್ಸಿನಲ್ಲಿ ಭಾವಿಸ್ತಾ ಇದ್ದೇನೆ. ತಮಗೆ ಎಲ್ಲರೂ ಇವ- ಇವತ್ತು ಆ, ನಮ್ಮನ್ನ ಸಿಸ್ಟರ್ ಇದಾಗಲಿ, ನಾನು ಎಲ್ಲರೂ ಟೈಪ್ ಸಿಸ್ಟರ್.
ಕಾರ್ಯಕ್ರಮದಲ್ಲಿ ಆಯುಷ್ ವೈದ್ಯರಾದ ಡಾಕ್ಟರ್ ಗುರುದತ್ತ ಕುಲಕರ್ಣಿ ಸೇರಿದಂತೆ ಎಲ್ಲ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗ, ಶುಶ್ರೂಷಾಧಿಕಾರಿಗಳು ಉಪಸ್ಥಿತರಿದ್ದರು. ಹಿರಿಯ ಕ್ಷ ಕಿರಣ ತಜ್ಞರಾದ ಚಂದ್ರಶೇಖರ್ ಕಳಸ ಕಾರ್ಯಕ್ರಮವನ್ನು ನಿರ್ವಹಿಸಿದರು. Nudisiri news desk, Honnavara.